ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಮಾವಿನ ಮಿಡಿ ಉಪ್ಪಿನಕಾಯಿ ಮಾಡೋದು ಹೇಗೆ ಅಂತ ನೋಡುವ. ನೋಡಿ, ಇದು ಜೀರಿಗೆ ಮಿಡಿ ತಗೊಂಡವ್ರೆ ನಾವು. ಇದೊಂದು 250 ಮಿಡಿ ಇದೆ, ಸಣ್ಣ ಸಣ್ಣದು ಇದು. ನಾವು ಉಪ್ಪು ಹಾಕಿ ಒಂದು 25 ದಿವಸ ಆಯಿತು. ಈಗ ನೋಡಿ ಚೆನ್ನಾಗಿ ಚಿರಟ್ಕೊಂಡಿದೆ ನೋಡಿ, ಚಕ್ಸಿದೆ ಮಿಡಿ ಇದು. ಈಗ ಇದನ್ನು ಉಪ್ಪಿನಕಾಯಿ ಮಾಡೋದು ಹೇಗೆ ಅಂತ ನೋಡುವ, ಇದು ಮಸಾಲೆ ಮಾಡೋದು ನೋಡುವ ಹೇಗಂತ. ಮೊದಲಿಗೆ ನೀವು ಒಂದು 150 ಗ್ರಾಮು ಆಗುವಷ್ಟು ಸಾಸಿವೆ ತಗೊಳ್ಬೇಕು. ಈ ಸಾಸಿವೆನ ಚೆನ್ನಾಗಿ ಹುರಿದುಕೊಳ್ಬೇಕು ಇದು, ಯಾಕೆಂದರೆ ಇದನ್ನು ನಾವು ಸಿಪ್ಪೆ ತೆಗೆದಿದೆ, ಹಾಗೆ ಜಾಸ್ತಿ ಹುರಿಬೇಕು. ಸಿಡ್ತಾ ಇದೆ ಸಾಸಿವೆ ನೋಡಿ. ನೋಡಿ ಹಾಗೆ ಇದು ಈ ಥರ ತಗೊಂಡು ಸ್ವಲ್ಪ ಮೇಲ್ಗಡೆ ಕುಟ್ಕೊಳ್ಬೇಕು. ಅದನ್ನು ಸ್ವಲ್ಪ ಕುಟ್ಟಿ ಅದನ್ನು ಸಿಪ್ಪೆ ಎಲ್ಲ ಬಿಡ್ತದೆ. ಸಿಪ್ಪೆ ನೀವು ಆರಿಸ್ಕೊಳ್ಬೇಕು. ಇದೆಲ್ಲ ಸಿಪ್ಪೆ ಇರಬಾರ್ದು, ಸಾಸಿವೆಗೆ ಸಿಪ್ಪೆ ಇರಬಾರ್ದು. ಯಾಕಂದರೆ ಸಿಪ್ಪೆ ಇದ್ದರೆ ಸ್ವಲ್ಪ ಕಪ್ಪು ಕಪ್ಪಾಗ್ತದೆ ಉಪ್ಪಿನಕಾಯಿ. ಈಗ ಸಾಸಿವೆನ ಸಿಪ್ಪೆ ಬೇರೆ ಮಾಡ್ಕೊಳ್ಬೇಕು ಇದನ್ನು. ನೋಡಿ, ಇದು ನೀವು ಯಾವುದೇ ಪಾತ್ರೆಲ್ಲ ಏನೇ ಐಟಮ್ ಹಾಕೋದಿದ್ರು ಕ್ಲೀನಾಗಿ ಒರೆಸ್ಕೊಳ್ಬೇಕು. ಯಾವುದೇ ರೀತಿ ತಣ್ಣೀರು ಇರಬಾರ್ದು ಇದರಲ್ಲಿ. ಇದು ಸಾಸಿವೆ ಸಿಪ್ಪೆ ತೆಗೆದುಕೊಂಡಿದ್ದು. ಹಾಗೆ ಒಂದು 100 ಗ್ರಾಮು ಕಾಳುಮೆಣಸು, 100 ಗ್ರಾಮು ಜೀರಿಗೆ, ಒಂದು 10 ಗ್ರಾಮ್ ಆಗುವಷ್ಟು ಇಂಗು, ಹಾಗೆ ಒಂದು 3/4 kg 750 gram red chilli powder, ಒಂದು ಮೆಣಸಿನ ಹುಡಿ ಬೇಕು. ಈಗ ಇದನ್ನೆಲ್ಲ ನಾವೊಂದು ಮಿಕ್ಸಿ ಜಾರಲ್ಲಿ ಹಾಕೊಳ್ಳುವ. ಅದಕ್ಕೂ ಮೊದಲೇ ನಾವು ಇಂಗನ್ನು ಉಪ್ಪು ನೀರಲ್ಲಿ ನೆನೆಸಿಟ್ಕೊಳ್ಬೇಕು. ಈ ಉಪ್ಪು ನೀರು ಅಂದರೆ ಇದು ಒಂದು 2 ದಿವಸ ಮೊದಲೇ ನಾವು ಉಪ್ಪನ್ನು ಕುದಿಸಿ ತಣ್ಣಗೆ ಮಾಡಿ ನೀರು ಮಾಡಿಟ್ಕೊಳ್ತೀವಿ. ಆ ಉಪ್ಪು ನೀರನ್ನೇ ಹಾಕಿ ನೆನೆಸ್ಬೇಕು, ಬೇರೆ ಯಾವುದೇ ರೀತಿ ತಣ್ಣೀರನ್ನು ನೀವು ಇದಕ್ಕೆ ಸೇರಿಸಬಾರ್ದು. ಈಗ ಇದನ್ನೆಲ್ಲ ನಾವು ಸ್ವಲ್ಪ ಮಿಕ್ಸಿಗೆ ಹಾಕಿ ಪೌಡ್ರ್ ಮಾಡ್ಕೊಳ್ಳುವ. ನೋಡಿ, ಪೌಡ್ರ್ ರೆಡಿಯಾಗಿದೆ ಈಗ ಇಲ್ಲಿದು. ಈ ಪೌಡ್ರನ್ನ ಒಂದು ಸಲ ನಾವು ಒಂದು ಪಾತ್ರೆಗೆ ಹಾಕ್ಕೊಳ್ಳುವೆಲ್ಲ. ಈಗ ಎಲ್ಲ ಹಿಟ್ಟನ್ನು ಪಾತ್ರೆಗೆ ಹಾಕ್ಕೊಂಡಾಯ್ತು. ಹಾಗೆ ಇದಕ್ಕೆ ನಾವು ಮೆಣಸಿನ ಪುಡಿಯನ್ನು ಹಾಕ್ಕೊಳ್ಬೇಕು. ಇಷ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು ಇದನ್ನು.
ಚೆನ್ನಾಗಿ ಮಿಕ್ಸ್ ಆಗ್ತದೆ, ಚೆನ್ನಾಗಿ ಮಿಕ್ಸ್ ಮಾಡಬೇಕು ಆದಷ್ಟು. ಹಾಗೆ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ನಾವು ರೆಡಿ ಮಾಡ್ಕೊಂಡಿದ್ದೇವಲ್ಲ ಆ ಉಪ್ಪು ನೀರನ್ನು ಹಾಕಿ ಮಿಕ್ಸ್ ಮಾಡ್ತಾ ಹೋಗಬೇಕು. ಅದು ನಮ್ಗೆ ಅದಕ್ಕೆ ಎಷ್ಟು ಬೇಕು ಅಂತ ಹಾಕ್ತಾ ಉಪ್ಪು ನೀರು ಹಾಕ್ತಾ ಹೋಗಬೇಕು. ನೋಡಿ ಫ್ರೆಂಡ್ಸ್, ಯಾವುದೇ ಕಾರಣಕ್ಕೂ ನೀವು ಈ ಉಪ್ಪು ನೀರನ್ನು ಬಿಟ್ಟು ಬೇರೆ ಯಾವುದೇ ತಣ್ಣೀರನ್ನು ಸೇರಿಸಲೇಬಾರ್ದು. ಸೇರಿಸಿದರೆ ಉಪ್ಪಿನಕಾಯಿ ಬೇಗ ಹಾಳಾಗ್ತದೆ. ನೀವು ಬಳಸುವಂಥ ಪಾತ್ರೆ ಕೈ ಎಲ್ಲ ಒಣ ಇರಬೇಕು. ಈ ರೀತಿ ಒಣ ಇಟ್ಕೊಂಡು ಮಾಡಿದರೆ ನೀವು ವರ್ಷಗಟ್ಟಲೆ ಬೇಕಾದ್ರೆ ಇಟ್ಕೊಳ್ಬೋದು ಈ ಉಪ್ಪಿನಕಾಯಿನ. ನೋಡಿ, ಈಗ ನಾವು ಹಿಂಗೆ ಸ್ವಲ್ಪ ನೀರು ಹಾಕ್ಕೊಂಡಿದ್ದೆಲ್ಲ ಹಿಂಗೆ ಸ್ವಲ್ಪ ಹಿಗ್ಗಿದೆ, ಇದು ಮೇಣ ಥರ ಇದೆ. ಇದನ್ನು ಸ್ವಲ್ಪ ಇದರಲ್ಲಿ ನೀರಲ್ಲಿ ಕರಗಿಸಿ ಕರಗಿಸಿ ನಾವು ಉಪ್ಪಿನ ರೆಡಿ ಮಾಡಿದಲ್ಲ ಅದಕ್ಕೆ ಹಾಕ್ಕೊಳ್ಬೇಕು. ಹಾಗೆ ಇದಕ್ಕೊಂದು 2 ಚಮಚ ಅರಿಶಿಣ ಪುಡಿ ಹಾಕ್ಕೊಳ್ಳುವ. ನೋಡಿ, ಇಷ್ಟು ರೆಡಿಯಾಗಿದೆ, ಸ್ಟ್ರಾಂಗ್ ಆಗಿದೆ. ಇದು ಒಂಥರ ಕಾಳುಮೆಣಸು ಜಾಸ್ತಿ ಹಾಕಿದ್ರಿಂದ ಖಾರ ಖಾರ ಇರ್ತದೆ. ನೋಡಿ, ಇದನ್ನು ನಾವು ಒಂದು ಡಬ್ಬದಲ್ಲಿ ಹಾಕ್ಕೊಳ್ಳುವ. ನಾವು ಉಪ್ಪಿನಕಾಯಿ ಯಾವುದ್ರಲ್ಲಿ ಹಾಕಬೇಕು ಅಂತ ಇರ್ತೀವಲ್ಲ ಅದರಲ್ಲಿ ಹಾಕ್ಕೊಳ್ಳುವ. ನೋಡಿ, ಇದನ್ನು ನಾವು ಒಂದು ಡಬ್ಬದಲ್ಲಿ ಹಾಕ್ಕೊಳ್ಳುವ. ಅದಕ್ಕೆ ಈ ಮಾವಿನ ಮಿಡಿಯನ್ನು ಹಾಕಿ ಸರಿಯಾಗಿ ಮಿಕ್ಸ್ ಮಾಡಬೇಕು. ಈ ಉಪ್ಪಿನಕಾಯಿ ನೋಡ್ತಾ ಇದ್ರೇ ಬಾಯಲ್ಲಿ ನೀರು ಬರ್ತದೆ. ಇದು ಗಂಜಿ ಊಟಕ್ಕಂತೂ ಸೂಪರಾಗಿರ್ತದೆ. ಸ್ವಲ್ಪ ಖಾರ ಜಾಸ್ತಿ ಇರ್ತದೆ ಗಂಜಿ ಊಟಕ್ಕೆ ಅಥವಾ ತರಕಾರಿ ಊಟಕ್ಕಂತೂ ಮಸ್ತ್ ಇರ್ತದೆ. ನೋಡಿ, ಹೀಗೆ ಮಿಕ್ಸ್ ಮಾಡಿ ಸುಮಾರು ಒಂದು 15 ದಿವಸ ಲೆಕ್ಕ ಇಡಬೇಕು. ಆವಾಗ ಕರೆಕ್ಟು ಮಾವಿನ ಮಿಡಿಗೆ ಖಾರ ಎಲ್ಲ ಕರೆಕ್ಟಾಗಿ ಸೇರಿಕೊಳ್ತದೆ. ನಂತರ ನೀವು ದಿನಬಳಕೆಗಂತ ಇದರಿಂದ ಉಪ್ಪಿನಕಾಯಿ ತೆಕ್ಕೊಳ್ತೀರಲ್ಲ, ಆವಾಗ ಯಾವುದೇ ರೀತಿ ನಿಮ್ಮ ಕೈ ಒದ್ದೆ ಇರಬಾರ್ದು ಅಥವಾ ನೀವು ಬಳಸುವಂಥ ಸೌಟು ಒದ್ದೆ ಇರಬಾರ್ದು. ಅದನ್ನು ಚೆನ್ನಾಗಿ ಒರೆಸ್ಕೊಂಡೇ ನೀವು ಉಪ್ಪಿನಕಾಯಿಯನ್ನು ತೆಕ್ಕೊಳ್ಬೇಕು ಇದರಿಂದ.
ಲಾಸ್ಟ್ ನೀವು ಒಂದು ಪ್ಲಾಸ್ಟಿಕ್ ಕವರಿಂದ ಮುಚ್ಚಳ ಹಾಕಬೇಕು. ಇದರ ಒಳಗಡೆ ಗಾಳಿ ಹೋಗಬಾರ್ದು. ಇಷ್ಟು ಮಾಡಿದರೆ ಜೀರಿಗೆ ಮಿಡಿ ಉಪ್ಪಿನಕಾಯಿ ರೆಡಿ.